ಫ್ರೆಂಡ್ಸ್, ಇಲ್ಲಿ ಒಂದು ಬೀಜದ ಹೋರಿ ಇದೆ, ಅಡಿವಿಡಿ ರಾಜ ಬೀಜದ ಹೋರಿ. 2 ವರ್ಷದ ಐತಲ್ಲ?
ಇಲ್ರಿ, 18 ತಿಂಗಳದ ರೀ.
18 ತಿಂಗಳು ಅಂದ್ರೆ 1.5 ವರ್ಷದ್ದು ಹೋರಿ ಇದು. ಇನ್ನು ಹಾಲಲ್ಲಿದೆ, ಹಾಲು ಮಾಡಿಲ್ಲ ಇನ್ನು. ಬೀಜದ ಹೋರಿ ಇದು. ಇಲ್ಲಿ ಅಣ್ಣವ್ರು ತಂದಿದ್ದಾರೆ, ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ ಫಸ್ಟ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ ಅಣ್ಣ. ನಮ್ಮ ಹೆಸರು ಭರತ್ ರೀ.
ಭರತ್. ಯಾವ್ರಣ್ಣ ನಿಮ್ದು?
ಅಡಿ ಉಡಿ ರೀ.
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತೀರಾ?
ಹ್ಞೂ ರೀ, ಜಮಖಂಡಿ ತಾಲೂಕು ರೀ, ಜಿಲ್ಲಾ ಬಾಗಲಕೋಟೆ ರೀ.
ಜಮಖಂಡಿ ತಾಲೂಕ, ಬಾಗಲಕೋಟೆ ಜಿಲ್ಲೆ.
ಹ್ಞೂ ರೀ.
ಓಕೆ, ಇದು ಹೋರಿ ಬೀಜದ ಹೋರಿನಾ ಅಣ್ಣ?
ಹಾಂ, ಬಿದ್ದುದ್ ಹೋರಿ ಸರ್.
ಎಷ್ಟು 1.5 ವರ್ಷದ ಐತೆ ಅಂತೀರಲ್ಲ?
ಹ್ಞೂ ರೀ, 1.5 ವರ್ಷ.
ಇದು ಏನ್ ಜಾತಿಯಾಗಿ ಬರ್ತದಣ್ಣ?
ಇದು ಕಿಲಾರಿ ಜಾತಿ ಬರ್ತದೆ ರೀ.
ಕಿಲಾರಿ.
ಹ್ಞೂ.
ಕಿಲಾರಿ ಅಂದ್ರೆ ಏನ್ ಕೋಸ ಕಿಲಾರಿ ಒಳಗೆ ಬರ್ತದ್ರಿ?
ಹಾಂ, ಕೋಸಾ ಕಿಲಾರಿ.
ಕೋಸ ಕಿಲಾರಿ.
ಹ್ಞೂ.
ಓಕೆ, ಇನ್ನು ಹಲ್ ಮಾಡಿಲ್ಲ ಅಂತೀರಲ್ಲ?
ಇನ್ನೂ ಅಲ್ಲ ಹಚ್ಚಿಲ್ರಿ.
ಗಳೆ ಏನಾರು ರೂಢಿ ಐತ್ರಿ ಇದು?
ಹಾಂ, ಹುಡಿದಿರಿ, ಮನ್ಯಾಗ ಎತ್ಕೊಳ್ದಾರ ಅದ್ರ ಜೋಡಿ ಹುಡಿದಿರಿ.
ಚಕಡಿ ಮಡಕಿ ಗಿಡಕಿ ಎಲ್ಲ ಹೋಗ್ತದ ಏನ?
ಹಾಂ, ಚಕಡಿ ಮತ್ತು ಹೊಲ್ದಾಗೂ ಬಿತ್ತಿದಿರಿ ಗೊಂಜಾಳದು ರೀ.
ಹಾ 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 ಓಕೆ. ಈ ವ್ಯಾಪಾರಕ್ಕೆ ತಂದಿರಾ ನಾ ಪ್ರಚಾರಕ್ಕೆ ತಂದಿರಿ ಅದು?
ಹಾಂ, ವ್ಯಾಪಾರವಾತ್ರಿ, ರೇಟ್ ಬಂದ್ರೆ ಕೊಡ್ತೀರಿ, ಪ್ರಚಾರವಾತ ಹಿಂಗೆ ತಂದಿರಿ.
ಪ್ರಚಾರನ ಆಯ್ತು, ಪ್ರಚಾರಕ್ಕೋಸ್ಕರ ತಂದಿದ್ದೀರಾ. ಒಂದ್ ರೇಟ್ ಬಂದ್ರೆ ಬಿಡ್ತೀರಾ?
ಹ್ಞೂ. ಹಾಂ, ರೇಟ್ ಬಂದ್ರೆ ಕೊಡ್ತೀವಿ ರೀ.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ ಊರಿಗೆ?
ಇದಕ್ಕೆ 1.65 ಹೇಳ್ತೀವಿ ರೀ.
1,65,000.
ಹ್ಞೂ ರೀ.
ಓಕೆ, ಈ ಊರಿ ಹೆಸರು ಏನಂತ ಹೇಳ್ತೀರಾ?
ಹಾಂ, ಹೋರಿ ಹೆಸರು ಹೇಳ್ತಿರ್ಲ, ರಾಜಾ ತಿಟ್ಟಿರಿ ಹೆಸರು.
ಹಾ ಹೇಳ್ರಿ. ರಾಜ.
ಹ್ಞೂ ರೀ.
ಓಕೆ ಅಣ್ಣ, ಇದು ಓರಿ ತಂದೆ ಹೆಸರೇನು?
ಈ ತಂದೆ ಹೆಸರು ಕೆಲ್ಸಂಗ ರಾಜನ ಮಗ ರೀ ಇದು.
ಕೆಲ್ಸಂಗಿ ರಾಜನ್ ಮಗ.
ಹ್ಞೂ ರೀ.
ಓಕೆ, ಯಾವ್ದು ಸಂಗಿ ಯಾವ್ದು ಅಂತೀರಲ್ಲ ಅಲ್ರಿ?
ಅಲ್ಲ ಅಲ್ಲ ಅಲ್ರಿ, ಈಗ ಐತ್ರಿ ಇದ್ರ ಅಪ್ರಿ.
ಹಾ, ಕೆಲ್ಸಂಗಿ ರಾಜನ್ ಮಗನಾ?
ಹಾಂ, ಕೆಲ್ಸಂಗ ರಾಜನ ಮಗ ರೀ.
ಓಕೆ, ಇದ್ರ ತಂದೆ ಅದು ಕಿಲಾರಿ ಜಾತಿನಾ?
ಹಾಂ, ಕಿಲಾರಿ ಜಾತಿನ ರೀ ಅದು.
ಓಕೆ ಅಣ್ಣ, ಇದು ಬೀಜದೋರಿ ಬ್ರೀಡಿಂಗ್ ಕ್ರಾಸಿಂಗ್ಗೋಸ್ಕರ ಸಾಕಿದ್ದೀರಾ ನೀವು?
ಹಾಂ, ಬೀಜದ ರೀ. ಹಾಂ ಹ್ಞೂ ಹ್ಞೂ ರೀ.
ಹಸುಗಳಿಗೆ ಕ್ರಾಸಿಂಗ್ ಬಿಟ್ಟಿದ್ದೀರಾ ಏನಿಲ್ಲ?
ಇನ್ನೂ ಇಲ್ರಿ, ಇನ್ನೂ ಬಿಟ್ಟಿಲ್ರಿ.
ಇನ್ನೂ ಇಲ್ಲ, ಇನ್ಮೇಲೆ ಬಿಡ್ಬೇಕಂತೀರಾ?
ಹಾಂ, ಇನ್ ಮ್ಯಾಗ ಬಿಡು ಚಾಲು ರೀ.
ಓಕೆ, ಒಂದ್ ವೇಳೆ ಒಂದು ಹಸುಗೆ ನೀವು ಕ್ರಾಸ್ ಮಾಡಿಸ್ಬೇಕಾದ್ರೆ ಏನ್ ತಗೊಂಡ್?
2000 ಹಿಡ್ಕೊಂಡು 1500 ತನಕ ತೊಗೋತೀರಿ.
2000 ಹಿಡ್ಕೊಂಡು 1500.
ಹ್ಞೂ.
ಓಕೆ, ಒಂದು ಹಸುಗೆ 2000ರಿಂದ 1500 ಅಂತಾರೆ. ಅಂದ್ರೆ ಫಿಕ್ಸ್ ಒಂದು 1500 ತಗೋತೀರಾ ಒಂದು ಹಸುಗೆ?
ಹಾಂ ಹಾಂ, ಫಿಕ್ಸ್ 1500.
ಓಕೆ, 1500 ಒಂದು ಹಸುಗೆ ಕ್ರಾಸಿಂಗ್ ಚಾರ್ಜ್ ತಗೊಳ್ತಾರೆ ಇವ್ರ. ಅಣ್ಣ, ನಿಮ್ಗೆ ಊರಿಗೆ ಬರ್ಬೇಕಾದ್ರೆ ಹೆಂಗ್ ಬರ್ಬೇಕಂತ ಹೇಳ್ತೀರಾ?
ಹಾಂ, ಹೇಳ್ತೀರಲ್ಲ.
ನಮ್ ಯಾರಾದ್ರೂ ರೈತರು ಬರ್ತಿರ್ತಾರೆ ನಮ್ಮ ಚಾನಲ್ ಮುಖಾಂತರ.
ಹಾಂ, ಹೌದು ಹೌದು ಹೌದು.
ಹೇಳ್ರಿ.
ಹಾಂ, ಹೇಳ್ತೀರಿ, ಅಡಿ ಹುಡುಗಿ ಬರೋದು ರೀ.
ಅಡಿವಿಡಿಗೆ ಬರೋದು.
ಹ್ಞೂ ರೀ.
ಈಗ ಫಸ್ಟ್ ಬಾಗಲಕೋಟೆಗೆ ಬಂದು ಬರ್ಬೇಕಾಗುತ್ತಾ?
ಹಾಂ, ಬಾಗಲಕೋಟೆಗೆ ಬರ್ರಿ, ಜಮಖಂಡಿಗೆ ಬರ್ರಿ, ಬಂದ್ರೆ ಅಡಿ ಹುಡುಗಿ ಬರತ್ತೆ ರೀ.
ಅಲ್ಲಿಗೆ ಬರ್ತೈತೆ.
ಹ್ಞೂ ರೀ.
ಓಕೆ ಫ್ರೆಂಡ್ಸ್, ನೋಡಿ ಇಲ್ಲಿ ಊರಿಗೆ ನೋಡೋಕೆ ಎಷ್ಟೊಂದು ಅಭಿಮಾನಿಗಳು ನಿಂತವ್ರು ಇಲ್ಲಿ ನಮ್ಮ ರೈತರು. ಫ್ರೆಂಡ್ಸ್, ನಿಮ್ಗೆ ಊರಿಗೆ ತೋರ್ಸ್ ನೋಡಿ, ಕೊಂಬು, ಮಕ, ಕಾಲ್ಕುರ ಎಲ್ಲ ಚೆನ್ನಾಗಿದೆ. ಇದು ವ್ಯಾಪಾರ ಕೂಡ ಇದೆ. ಎರಡು ಕಡೆ ಅದನ್ನ ಹುಡುಕಿ ಆ ಕಡೆ ಈ ಕಡೆ ಚೇಂಜ್ ಮಾಡಿ ಕಟ್ಬೋದು.
ಹಾಂ, ಎರಡು ಕಡೆ ಹುಡುಕಿರಿ. ಹಾಂ ಹಾಂ, ಚೇಂಜ್ ಮಾಡಿ ನಡೀರಿ.
ಓಕೆ, ಚೇಂಜ್ ಮಾಡಿ ಕೂಡ ಕಟ್ಬೋದು ಅಂತ ಹೇಳ್ತಾರೆ.
ಬೀಜದೋರಿ ಸಲುವಾಗಿ ಸಾಕೋರು ಕೂಡ ಒಯ್ಬೋದು. ಅಣ್ಣ, ಫೈನಲ್ ವ್ಯಾಪಾರ ಏನು ಹೇಳ್ತೀರಾ?
ಫೈನಲ್ ವ್ಯಾಪಾರ ನೋಡ್ರಿ, 45 ಮಾರ ಕೊಡ್ತೀರಿ, 1.45.
1,45,000.
ಹ್ಞೂ.
ಫ್ರೆಂಡ್ಸ್, ಈ ಊರಿ 1,45,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತೆ. ಓಕೆ, ಒಂದಿಷ್ಟು ಊರಿ ಬಿಟ್ಟು ತೋರಿಸ್ತೀರಾ?
ಹಾ, ತೋರ್ಸಿರ್ಲ.
ಹಾ, ಬಿಡು. ಫ್ರೆಂಡ್ಸ್, ಇಲ್ಲಿ ರಾಜನ್ ಬಿಟ್ಟು ತೋರಿಸ್ತಾ ಇದೀನಿ ನಿಮ್ಗೆ. ನೋಡಿ, ಈ ತರ ಇದೆ ಊರಿ. ಇನ್ನು ಕ್ರಾಸಿಂಗ್ ಮಾಡಿಲ್ಲ, ಮಾಡ್ಸಕ್ ಬಿಟ್ಟಿಲ್ಲ ಅಲ್ರಿ?
ಇನ್ನೂ ಬಿಟ್ಟಿಲ್ರಿ.
ಅಂದ್ರೆ ಹಲ್ಲಚ್ಚಿ ಮೇಲೆ ಕ್ರಾಸಿಂಗ್ ಬಿಡ್ತೀರಾ?
ಹಾ, 1 ಲಕ್ಷದ ಮೇಲೆ ಮಾಡೋದು.
ಓಕೆ, ಒಂದ್ ಹಸುಗೆ 1500 ತಗೊಂತಾರೆ. ನೋಡಿ, ಈ ತರ ಇದೆ ಊರಿ. ಹಿಂಗೆ ಎದುರು ತೊಗೊಂಬರ್ರಿ ಅದಕ್ಕೆ.
ತುಂಬ.
ಹಿಂಗೆಲ್ಲ ಊರಿ ನಡೆಸಿ ಕೂಡ ತೋರಿಸ್ತಾ ಇದಾರೆ ನೋಡಿ.
ಸರಿ.
ಅಣ್ಣ, ಫೈನಲ್ 1,45,000 ಆದ್ರೆ ಬಿಡ್ತೀರಾ?
ಹ್ಞೂ ರೀ.
ಫ್ರೆಂಡ್ಸ್, ಈ ಊರಿ 1,45,000 ಆದ್ರೆ ಬಿಡ್ತಾರಂತೆ. ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿಬಿಡಿ.
ನನ್ನ ಹೆಸರು ಬರತ್ರಿ.
ಭರತ್.
ಹ್ಞೂ ರೀ.
ಹಾ.
97 40 88 28 57.
97 40 88 28 57. ಓಕೆ ಫ್ರೆಂಡ್ಸ್, ನಿಮ್ಮ ಹತ್ರ ಏನಾದರೂ ಕಿಲಾರಿ ಹಸುಗಳಿದ್ರೆ ಕ್ರಾಸಿಂಗೋಸ್ಕರ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ, ನಮ್ಮ ಚಾನಲ್ ಕಡೆಯಿಂದ ಯಾರಾದರೂ ನಮ್ಮ ರೈತರು ಬಂದರೆ ಏನಾದ್ರು ಸ್ವಲ್ಪ ಕಡಿಮೆ ತೊಗೊಂತೀರಾ?
ಹಾ, ನೋಡಿ ಮಾತಾಡಿ ಕೊಡೋಣಲ್ರಿ.
ನೋಡಿ ಮಾತಾಡಿ ತೊಗೊಂತೀರಾ? Okay, thank you.